ಹೆಣ್ಣು ಮಕ್ಕಳನ್ನು ಜೀವಂತವಾಗಿ ಹೂಳುವಂತಹ ಪದ್ಧತಿ ಇತ್ತು. ಹಾಗಿರುವಾಗ ಅಲ್ಲಿ ಒಬ್ಬರು ಮಾರ್ಗದರ್ಶಕರು ಬೇಕಾಗಿದ್ದರು. ಹಾಗೆಯೇ ಅಂತಹ ಸಮಯದಲ್ಲಿಯೇ ಈ ಮಾರ್ಗ ಪ್ರವರ್ತಕರು ಬರುವಂತಹ ಅಗತ್ಯತೆಗಳು ಕೂಡ ಬಂತು. ತಿನ್ನೋದು, ಕುಡಿಯೋದು, ಕ್ರೌರ್ಯ, ದೌರ್ಜನ್ಯ ಮತ್ತು ಸೇಡಿನ ಮನೋಭಾವನೆ ಈ ಥರದ್ದೆಲ್ಲ ಇದ್ದಂತಹ ಕಾಲದಲ್ಲಿ ಇವರನ್ನೆಲ್ಲರನ್ನು ಒಂದು ಸನ್ಮಾರ್ಗಕ್ಕೆ ಒಯ್ಯುವಂತಹ ಕೆಲಸ ಮಾಡಿದ್ದು ಪ್ರವಾದಿ ಮುಹಮ್ಮದರು. ಮನುಷ್ಯನ ಬದುಕು ಸಹಜವಾಗಿ ಮತ್ತು ಶಾಂತಿ ಸಮಾಧಾನದಿಂದ ಒಬ್ಬರಿಗೊಬ್ಬರು ಸೌಹಾರ್ದದಲ್ಲಿ ಒಬ್ಬರಿಗೊಬ್ಬರು ಅರ್ಥವಂತಿಕೆಯಿಂದ ಬದುಕೊಂಗಿ ಇದ್ದಿದ್ದಿದ್ದರೆ ಪ್ರವಾದಿಗಳೇ ಬರ್ತಿರ್ಲಿಲ್ಲ. ಯಾವಾಗ ಒಂದು ಸಮುದಾಯ ಮತ್ತೊಂದು ಸಮುದಾಯದ ಮೇಲೆ, ಒಂದು ತಂಡ ಮತ್ತೊಂದು ತಂಡದ ಮೇಲೆ ನಾನಾ ಕಾರಣಗಳಿಂದ ದಬ್ಬಾಳಿಕೆ, ದೌರ್ಜನ್ಯ, ಶೋಷಣೆಗಳನ್ನು ಮಾಡ್ತಾ ಬಂದಾಗ ಈ ಜನರ ವಿಮೋಚನೆಗಾಗಿಯೇ ಈ ಧರ್ಮಗಳು ರೂಪುಗೊಂಡವು ಮತ್ತು ಪ್ರವಾದಿಗಳು ಬರುವ ಹಾಗಾಯಿತು. ಮೋಸೆಸ್ ಕಾಲದಲ್ಲಾಗಲಿ ಮತ್ತು ನಂತರ ಜೀಸಸ್ನ ಕಾಲದಲ್ಲಾಗಲಿ ಯಾವುದು ಸಾಂಪ್ರದಾಯಿಕವಾಗಿ ಬಂದಿತ್ತೋ ಅದೇ ರೂಢಿಗಳನ್ನು ಕಟ್ಟರ್ ರೀತಿಯಲ್ಲಿ ಜನರನ್ನ ಶೋಷಿಸುವುದಕ್ಕೆ ಬಳಸ್ತಾ ಹೋಗ್ತಾ ಇದ್ರು. ಹಾಗೆಯೇ ಅಂತಹ ಸಮಯದಲ್ಲಿಯೇ ಈ ಮಾರ್ಗ ಪ್ರವರ್ತಕರು ಬರುವಂತಹ ಅಗತ್ಯತೆಗಳು ಕೂಡ ಬಂತು. ಹೀಗೆ ಆಗಿನ ಅರಬ್ ಬಹಳ ಅನಾಗರಿಕವಾಗಿತ್ತು ಮತ್ತು ಒಗ್ಗಟ್ಟಿರಲಿಲ್ಲ. ಅವರ ನಡುವೆ ಸಾಕಷ್ಟು ಸಂಘರ್ಷಗಳಿದ್ದುವು, ಮೌಢ್ಯಾಚರಣೆಗಳು ತುಂಬ ಹೆಚ್ಚಿದ್ವು, ಮತ್ತೆ ಪ್ರತೀಕಾರ ಅನ್ನೋದು ಅವರ ಒಂದು ಸಹಜವಾಗಿರುವಂತಹ ಸಂಕಲಿತ ಗುಣವಾಗಿತ್ತು, ಆ ಸಮಾಜದಲ್ಲಿ ಸಂಕಲಿತ ಗುಣವಾಗಿತ್ತು. ಇಂತಹ ಸಮಯದಲ್ಲಿ ಹೆಣ್ಣು ಮಕ್ಕಳನ್ನು ಜೀವಂತವಾಗಿ ಹೂಳುವಂತಹ ಪದ್ಧತಿ ಇತ್ತು. ಹಾಗಿರುವಾಗ ಅಲ್ಲಿ ಒಬ್ಬರು ಮಾರ್ಗದರ್ಶಕರು ಬೇಕಾಗಿದ್ದರು. ಅಲ್ಲಿ ಈ ಜನರನ್ನು ಈ ದುರ್ಮಾರ್ಗದಿಂದ ಸನ್ಮಾರ್ಗಕ್ಕೆ ಒಯ್ಯುವಂತಹ ಒಂದು ಹೆಗಲು, ಹೊಣೆ ಅರಿತ ಹೆಗಲು ಬೇಕಾಗಿತ್ತು. ತಮ್ಮ ಪ್ರತಿಷ್ಠೆ ಮತ್ತು ತಮ್ಮ ಅಹಂಕಾರ ಮತ್ತು ತಮ್ಮ ಮೋಜು ಇವುಗಳನ್ನು ಅವರು ಯಾವ ಹಂತಕ್ಕಾದರೂ ಪ್ರದರ್ಶಿಸಲಿಕ್ಕೆ ಸಿದ್ಧವಾಗಿದ್ದರು, ಅನುಭವಿಸಲಿಕ್ಕೆ ಸಿದ್ಧವಾಗಿದ್ದರು ಅಂತಹ ಅರಬರು.
ತಿನ್ನೋದು, ಕುಡಿಯೋದು, ಕ್ರೌರ್ಯ, ದೌರ್ಜನ್ಯ ಮತ್ತು ಸೇಡಿನ ಮನೋಭಾವನೆ ಈ ಥರದ್ದೆಲ್ಲ ಇದ್ದಂತಹ ಕಾಲದಲ್ಲಿ ಇವರನ್ನೆಲ್ಲರನ್ನೂ ಒಂದು ಸನ್ಮಾರ್ಗಕ್ಕೆ ಒಯ್ಯುವಂತಹ ಕೆಲಸ ಮಾಡಿದ್ದು ಪ್ರವಾದಿ ಮುಹಮ್ಮದರು. ಅನಾಗರಿಕವಾಗಿರುವಂಥ ಸಮಾಜಕ್ಕೆ ನೈತಿಕವಾದಂತಹ ತಳಹದಿಯನ್ನು ಕೊಟ್ಟು ಅವರು ಒಂದು ಇಂದು ಇವತ್ತು ನಾವೇನು ಕಾಣ್ತಾ ಇದ್ದೀವಲ್ಲ ಒಂದು ರಾಷ್ಟ್ರವಾಗಿ, ಅದನ್ನು ಅದು ಮೂಡಲಿಕ್ಕೆ, ಅದು ರೂಪುಗೊಳ್ಳೋದಕ್ಕೆ ಕಾರಣವಾದರು.